ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾಗಿ ನಿವೃತ್ತ ತಹಸೀಲ್ದಾರ್ ಸಿಮಾದೇವಯ್ಯ ನಾಮಪತ್ರ ಸಲ್ಲಿಸಿದ್ದಾರೆ ಅಂತ ಬಿಎಸ್ಪಿ ಜಿಲ್ಲಾ ಅಧ್ಯಕ್ಷ ನಾಗಯ್ಯರವರು ಸ್ಪಷ್ಟಪಡಿಸಿದ್ದಾರೆ ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕರೆದಿದಂತ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಹಿಂದಿನ ಸರ್ಕಾರಗಳು ಮತದಾರರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಲಿಲ್ಲ ಮತದಾರರಲ್ಲಿ ಹಣ ಹಂಚುವ ಮೂಲಕ ಮತ ಗಳಿಸಿ ಸರ್ಕಾರ ರಚನೆ ಮಾಡಿರುವುದನ್ನು ನಾವು ಕಂಡಿದ್ದೇವೆ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಕಳೆದ ಚುನಾವಣೆಯಲ್ಲಿ ಮತದಾರರಿಗೆ ಎರಡು ಸಾವಿರ ರೂಪಾಯಿಗಳನ್ನು ಹಂಚಿಕೆ ಮಾಡಿದೆ ಜನರಿಗೆ ಉಚಿತವಾಗಿ ಉನ್ನತ ಮಟ್ಟದ ವಿದ್ಯ ಆರೋಗ್ಯ ಹಾಗೂ ಸ್ವಾಭಿಮಾನದ ಬದುಕು ನೀಡುವುದರಲ್ಲಿ ಅವು ಎರಡೂ ಪಕ್ಷಗಳು ಸಂಪೂರ್ಣವಾಗಿ ವಿಫಲವಾಗಿರುವುದು ಸರ್ಕಾರಗಳನ್ನು ಧಿಕ್ಕರಿಸಿ ಈ ಬಾರಿ ಬಿಎಸ್ಪಿಯನ್ನ ಬೆಂಬಲಿಸಬೇಕು ಅಂತ ಹಾಗಾಗಿ ಬಿಎಸ್ಪಿ ಅಭ್ಯರ್ಥಿ ಏಪ್ರಿಲ್ ನಾಲ್ಕರಂದು ನಾಮಪತ್ರ ಸಲ್ಲಿಸಿದ್ದು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿಯನ್ನ ಮಾಡಿದ್ರು ಸುದ್ದಿಗೋಷ್ಠಿಯಲ್ಲಿ ಬಿಎಸ್ಪಿ ಅಭ್ಯರ್ಥಿ ಸಿಮಾದೇವಯ್ಯ ಬಸವಣ್ಣ ಪ್ರಕಾಶ್ ಮತ್ತು ಕೃಷ್ಣಮೂರ್ತಿ ರಾಜಶೇಖರ್ ರಂಗಸ್ವಾಮಿ ಭಾಗಿಯಾಗಿದ್ರು ಹಾಗಾಗಿ ಬಂಧುಗಳೇ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಎಲ್ಲರೂ ಸಾಕಷ್ಟು ಅಂತೇಳಿ ಸಂದರ್ಭದಲ್ಲಿ ಕೋರ್ಕೊಂಡು ಮಾಡಿಕೊಂಡು ಬಂದಂಥ ಕಾಂಗ್ರೆಸ್ ಆಗಿರಲಿ ಬಿ ಜೆ ಪಿ ಆಗಿರಲಿ ಅವರ ಗುರಾಡಳಿತಗಳನ್ನು ಜನ ನೋಡಿದ್ದಾರೆ ಆಮಿಷಗಳನ್ನು ಒಡ್ಡಿ ಏನು ರಾಜಕಾರಣವನ್ನು ಮಾಡಿಕೊಂಡು ಬಂದು ಮತದಾರರನ್ನು ಪ್ರಶ್ನಾರ ಮಾಡಿದ್ದಾರೆ ಓಟನ್ನು ಕೊಡಲಿ ಕೊಂಡ್ಕೊಳ್ಳಲಿಕ್ಕೆ ಅವರು ಕಳೆದ ಚುನಾವಣೆಯಲ್ಲಿ ನಲ್ಲಿ ಗಮನಿಸಿದ್ರಿ ಕಾಂಗ್ರೆಸ್ ಅವರು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಬಿ ಜೆ ಅವರು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಕ್ಕಂಥವ್ರು ಪ್ರಶ್ನೆ ಮಾಡ್ತಕ್ಕಂಥವ್ರು ಅವರು ಅವರನ್ನ ನೀವು ಈ ಚುನಾವಣಾ ಆಯುಕ್ತವರು ಈ ನೀತಿ ಸಂಹಿತೆ ಒಳಗಡೆ ಅವರನ್ನು ಬಂಧಿಸಬೇಕಾಗಿತ್ತು ಅದನ್ನು ಹೊರತುಪಡಿಸಿ ಈ ಮಾಧ್ಯಮದ ಮಿತ್ರರನ್ನ ಇವರನ್ನೇ ಪ್ರಶ್ನೆಗಳ ರೀತಿಯಲ್ಲಿ ಅವರು ಆಲೋಚನೆ ಮಾಡತಕ್ಕಂಥದ್ದು ಬಹಳ ಖಂಡನೀಯ ಆದರೆ ಈ ದೇಶವನ್ನು ಆಳಿದಂತ ಕಾಂಗ್ರೆಸ್ ಇನ್ನು ದರಿದ್ರ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಈ ಒಂದು ಬಡತನಕ್ಕೆ ಯಾಕೆ ಕಾರಣ ಅವರು ಆತ್ಮಾವಲೋನವನ್ನು ಮಾಡ್ಕೋಬೇಕು ಐವತ್ತೈದು ವರ್ಷ ಆಗಿತ್ತು ಬಂದಿದ್ರು ಕೂಡ ಇನ್ನೂ ಈ ದೇಶದಲ್ಲಿ ಬಡತನ ವರದಿ ಜಿ ನ್ಯೂಸ್ ಟ್ವೆಂಟಿ